ಒಂದೇ ಕುಟುಂಬದ ಏಳು ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಹದಿನೈದು ವರ್ಷದಲ್ಲಿ ಏಳು ಜನ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ. ಇದು ಬಾಗಲಕೋಟೆ ಜಿಲ್ಲೆ ಚೌಡಾಪುರ ತೋಟದಲ್ಲಿ ಆಗಿರುವಂತಹ ಘಟನೆ. ನೋಡಿ, ಒಂದೇ ಕುಟುಂಬದ ಏಳು ಮಂದಿಗೆ ಹೃದಯಾಘಾತ. ಹದಿನೈದು ವರ್ಷದಲ್ಲಿ ಒಂದೇ ಕುಟುಂಬದ ಏಳು ಜನ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಚೌಡಾಪುರ ತೋಟದಲ್ಲಿ ಆಗಿರುವಂತಹ ಘಟನೆ. ಇಡೀ ಕುಟುಂಬವನ್ನೇ ಹಾರ್ಟ್ ಅಟ್ಯಾಕ್ ಅನ್ನುವಂತಹ ಹೆಮ್ಮಾರಿ ಕಾಡ್ತಾ ಇದೆ. ಬೈಪಾಸ್ ಸರ್ಜರಿ ಮಾಡಿಸಿಕೊಂಡಿದ್ದಾರೆ ಒಟ್ಟು ನಾಲ್ಕು ಜನ. ಕೆಲ ವರ್ಷಗಳ ಹಿಂದೆ ಯಮನವ್ವ ಮಲಗಿದ್ದಲ್ಲೇ ಸಾವನ್ನಪ್ಪಿದ್ರು. ಈ ಬಗ್ಗೆ ನಮ್ಮ ಪ್ರತಿನಿಧಿ ರವಿ ಮೋಕಿ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಒಂದೇ ಕುಟುಂಬದ ಏಳು ಜನ ಸತತವಾಗಿ ಹೃದಯಾಘಾತಕ್ಕೆ ಬಲಿಯಾಗಿ ಸಾವನ್ನಪ್ತಾ ಇದ್ದಾರೆ ಅಂದರೆ ಆ ಕುಟುಂಬ ನೋವನ್ನು ಹೇಗೆ ತಡ್ಕೊಂಡಿರಬಹುದು ಅನ್ನೋದಕ್ಕೆ ನಿಜವಾಗ್ಲೂ ತುಂಬಾನೇ ಅದನ್ನು ಊಹಿಸೋಕ್ಕೂ ಕೂಡ ಅಸಾಧ್ಯವಾದಂತಹ ಮಾತು. ಆ ಒಂದು ಕುಟುಂಬದ ಬಗ್ಗೆ ನಾವು ತೋರಿಸ್ತಾ ಇದ್ದೀವಿ. ಸದ್ಯ ನಾವಿರೋದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಆ ಲೋಕಾಪುರ ಪಟ್ಟಣ ಇದೆ. ಆ ಪಟ್ಟಣದ ವ್ಯಾಪ್ತಿ ಪ್ರದೇಶದಲ್ಲಿರುವಂತಹ ಚೌಡಾಪುರ ಅಂತ ಒಂದು ತೋಟದ ವಸತಿ ಪ್ರದೇಶ. ನಿಮ್ಮ ಅತ್ತಿಯವ್ರದ ಆ ಟೈಮ್ನಲ್ಲಿ ಅವ್ರು ಮೃತಪಟ್ಟಾಗ ನಿಮ್ಗೆ ಅದು ಹಾರ್ಟ್ ಅಟ್ಯಾಕ್ ಆಗಿತ್ತಂತ ಹೆಂಗೆ ಗೊತ್ತಾತು? ಈಗ ನಿಮ್ಮ ಕುಟುಂಬ ಎಷ್ಟು ತೊಂದರೆ ಪಡ್ತಾ ಇದೆ ಇದ್ರ ಒಂದು ಪರಿಸ್ಥಿತಿ ಆಗಿರೋದ್ರಿಂದ?
ಆಗೈತೆ ರೀ. ಅತ್ಯಾರ ಅತ್ತಿಯಾರು ಮುನ್ಕೊಂದಲ್ಲೇ ಅತ್ತಿಯಾರು ಸತ್ತ ಕೂಡ್ಲೇನ ಒಬ್ಬ ಮಗ ನಿಂತವನ ಸತ್ತಾನ್ರಿ. ಆ ಮಗ ಸತ್ತ ಕೂಡಲೇ ಒಬ್ಬ ಮಗ ದನಕ್ಕೆ ಹೋಗಿ ಹೊಳ್ಳಿ ಊಟ ಮಾಡಿ ಎಲ್ಲ ಮಾಡಿ ಊಟ ಮಾಡಿ ಚಂಚನ ದನ ಕಾದ ಮತ್ತಿನ ಕೊಡ್ದ ಆ ಮಗ ಸತ್ತಾನ್ರಿ. ಆ ಮಗನ ಮ್ಯಾಲತ್ತ ಮಗಳು ಮಣ್ಣು ಕೊಡಾಕ ಹಾರಾಡ್ಕೊತ ಗಂಡನ ಮನೆದಿದ್ದ ಬಂದಳ್ರಿ. ಆಕಿ ಬೂದಿ ಬೋಳೋ ದಿನ ಆಕಿ ಸತ್ತಳ್ರಿ, ಎರಡು ಮಕ್ಕಳ ಬಿಟ್ಟು. ಆಕೆ ಆದ ಕೂಡ್ಲೇನ ಅವ್ರಪ್ಪ ಒಬ್ಬ ಆ ಹುಡುಗಿ ಅಪ್ಪ ಊಟ ಮಾಡಿ ಕೂತು ನಿಂತ ಅವನು ನುಸ್ತ ಚಂದವನ ಅವ ಪೇಲಾದ್ರಿ. ಒಂದು ಮಗ ಏನಾಯ್ತು ರೀ, ಸಾಲಿಗೆ ಮಗನ ಹಚ್ಕೊಡಾಕ ಜಂಬಿಗೆ ಹೋಗಿ ಹೊಳ್ಳಿ ಬಂದು ಮನೆ ಮುಂದೆ ನುಸ್ತ ಚಂದವನ ಮನೆ ಮುಂದೆ ಸತ್ರಿ. ಆಮ್ಯಾಲತ್ತ ಒಬ್ಬಳೆಯ ಬಿತ್ತಾಕ ಹೋಗಿ ಅವನು ಬಿತ್ತಿ ಉಂಡು ತಿಂದು ಒಂದಿಟ ಸಂಕಟ ಆಕತಿ ಅಂದವನ ಗಿಡಕ್ಕೆ ಹೋಗಿ ಕೂತವನ ಸತ್ರಿ. ಆಮ್ಯಾಲತ್ರಿ ನಾನು ಇದನ್ನೆಲ್ಲ ಸೋಸಿ ಮಾಡಿ ಬಡವ್ರ ದುಡ್ಕೊಂಡು ತಿನ್ನೋ ಎಳೆದಾಗ ನಾ ಒಂದೀಟ ಮುನ್ಕೊಂಡು ಹೇಳ್ಕೊಡ್ದ ಎದ್ಯಾಗ ತೊಟ್ಟ ಅಂದದ್ದು ನನಗೆ ಗೊತ್ತೇ ಇಲ್ರಿ. ದವಾಖಾನಿಗೆ ಮಕ್ಳು ತೊಗೊಂಡು ಹೋಗಿ ತೋರಿಸ್ಕೊಂಡು ಬಂದಾರ. ಇಟ್ಟಾಗೈತೆ ನೋಡ್ರಿ ನಮ್ಗೊಟ್ಟು. ಇದನ್ನೆಲ್ಲ ಸೋಸಿದಾಕೆ ನಾನಾ ರೀ.
ಸರ್, ಏನು ಹೇಳ್ತೀರಿ? ಈಗ ನಿಮ್ಮ ಮನೆ ಈಗ ಎಷ್ಟು ಮಂದಿಗೆ ಬೈಪಾಸ್ ಸರ್ಜರಿ ಆಗೈತಿ, ಮೊದಲಿಂದ ಏನು ಈ ಎಲ್ಲ ನೀವು ಇದು ಚಿಕಿತ್ಸಾ ವೆಚ್ಚ ಇದನ್ನೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ಕೊಂಡು ಹೊಂಟ್ರಿ ಅಂತ?
ಈಗ ನೋಡಿರಿ, ನಮ್ಮದು ಹುಟ್ಟಿನಿಂದ ಬಡ ಕುಟುಂಬ, ಯಾವುದೇ ರೀತಿಯಿಂದ ಆದಾಯ ಇಲ್ಲ, ದುಡಿಮೆ ಮಾಡ್ಕೊಂಡು ಬದುಕೋ ಸಾಗಿಸ್ಕೊಂತ ಬಂದೀವಿ ರೀ. ಅದಕ್ಕೆ ಅಂಥದ್ರೊಳಗೆ ಈಗ ಏಳು ಜನ ಹಿಂದೆ ತೀರ್ಕೊಂಡ್ರು ನಮ್ಮ ಕಾಕಾರದು. ಈಗ ನಾಲ್ಕು ಜನಕ್ಕೆ ನಮಗೆ, ನಮ್ಮ ತಾಯಿಯವ್ರಿಗೆ, ನಮ್ಮ ಚಿಕ್ಕಮ್ಮರಿಗೆ, ನಮಗೆ, ಒಂದು ನಮ್ಮ ಅಳಿಯರಿಗೆ ಒಂದು ನಾಲ್ಕು ಜನಕ್ಕೆ ಸ್ಟಂಟ್ ಹಾಕ್ಯಾರ.
ದಿನಂಪ್ರತಿ ಟ್ಯಾಬ್ಲೆಟ್ ತೊಗೋಬೇಕು ರೀ. ಹದಿನೈದು ವರ್ಷದ ಹುಡುಗಗೆ ಅವಂಗೂ ನಮ್ಗೆ ಆದ ಒಂದು ತಿಂಗಳಿಗೆ ಅವಂಗೆ ಆಗೈತೆ ರೀ.
ಅಲ್ಲಿ ಸರ್ಕಾರ ಆಗಲಿ, ಸಂಘ ಸಂಸ್ಥೆಗಳಾಗಲಿ ಈ ಒಂದು ಕುಟುಂಬಕ್ಕೆ ಸಹಾಯ ಹಸ್ತವನ್ನು ಚಾಚುವ ಅವಶ್ಯಕತೆ ಇದೆ. ಕ್ಯಾಮರಾಮ್ಯಾನ್ ಬಾಪು ಜೊತೆ ರವಿ ಮುಖಿ, ಟಿವಿ ನೈನ್, ಬಾಗಲಕೋಟೆ.